ನಾನು ಖ್ವಾಜಾ Mukaleppa ಅವ್ರ ಅಣ್ಣ ರೀ. ಗಾಯತ್ರಿ ಅವ್ರು ಅದಾರಲ್ಲ ನಮ್ಮ ವೈನಿ, ಅವ್ರ ತಾಯಿಯವರ ಬೇಡಿಕೆ ಏನೈತಂದ್ರೆ ಹಿಂದೂ ಸಂಪ್ರದಾಯದೊಳಗೆ ಮದ್ವೆ ಮಾಡ್ಕೋಬೇಕಂತ ಹೇಳಿ ಅವ್ರ ಬೇಡಿಕೆ ಐತ್ರಿ. ನಾವು ಅದಕ್ಕೂ ತಯಾರದೇವಂತ ಹೇಳ್ತೇವೆ ರೀ ಅದನ್ನು.
ಹೇಳೋಣ ಮುಂದೆ. ಅವ್ರು ಎಷ್ಟು ದಿನ ಇದು ಇಷ್ಟು ದಿನ ರೀಲ್ಸ್ ಮಾಡ್ತಿದ್ರು ಅವರೆಲ್ಲ ಹೇಳೋದು.
ಹಾಂ, 2-3 ವರ್ಷದಿಂದ ರೀಲ್ಸ್ ಮಾಡ್ಕೊತ ಅವರ ಪ್ರೀತಿ ಹುಟ್ಟಿ ಅವ್ರ ಒಪ್ಪಿಗೆಯಿಂದ ಮದ್ವೆ ಆದ್ರೆ. ಈಗ ಅವ್ರ ತಾಯಿನೂ ಅದಕ್ಕೆ ಸಪೋರ್ಟ್ ಮಾಡ್ಯಾರ. 3-4 ತಿಂಗಳಿಂದ ಅಲ್ಲ, 8-10 ತಿಂಗಳಿಂದ ಅವರು ರೊಕ್ಕನೂ ಹಾಕ್ಯಾರ ರೀ. ಮತ್ತು 3 ತಿಂಗಳಾತು ರೀ ಮದ್ವೆ ಆಗಿ. ಅವಾಗೇನು ಬಂದು ಏನು ಹೇಳಿಲ್ಲ ರೀ ಅವರು. ಈಗ ಯಾರೋ ಕಲ್ಸಿದ್ದಕ್ಕೆ ಮಾತು ಕೇಳಿ ಈಗ ಅದನ್ನು ಉಲ್ಟಾ ಹೊಡ್ಯಾಕತ್ತಾರೆ ಈಗ ಅವರು. ಅವ್ರಿಗೆ ಯಾರು ಕಲ್ಸ್ಯಾರ ಗೊತ್ತಿಲ್ಲ ರೀ. ಅವ್ರ ಬೇಡಿಕೆ ಏನೈತಲ್ಲ ರೀ, ಹಿಂದೂ ಸಂಪ್ರದಾಯದೊಳಗೆ ಮದ್ವೆ ಆಗ್ಬೇಕಂತ ಹೇಳಿ ಅದಕ್ಕೂ ಗಂಡ ಹೆಂಡ್ತಿನೂ ರೆಡಿ ಅದಾರ ರೀ, ನಮ್ಮ ಫ್ಯಾಮ್ಲಿನೂ ರೆಡಿ ಅದೇವೆ ರೀ.
ಅಂದ್ರೆ ನೀವು ಅವ್ರ ಹಿಂದೂ ಇದಕ್ಕೆ ಹೋಗ್ತೀರಿ, ಅವ್ರ ಇದಕ್ಕೆ ಸಂಪ್ರದಾಯ ಒಳಗೆ ಮದುವೆ ಮಾಡ್ಕೊಡ್ತೀರಿ ನೀವು.
ಹಿಂದೂ ಹೋಗುದ ಹಾಂ, ಸಂಪ್ರದಾಯದೊಳಗೆ ಮದ್ವೆ ಮಾಡ್ಕೋತೇವೆ ರೀ. ಅಂದ್ರೆ ಅವ್ರು ನಮ್ಮ ಖ್ವಾಜಾ ಅದಾನಲ್ಲ, ಅವ ಮುಸ್ಲಿಮ್ ಧರ್ಮನ ಪಾಲಿಸ್ಲಿ, ಆ ಗಾಯತ್ರಿ ಅವ್ರು ಏನು ಅದಾರಲ್ಲ ಹಿಂದೂ ಧರ್ಮನ ಪಾಲಿಸ್ಲಿ ರೀ.
ಓಕೆ, ನಿಮ್ಮ ಹೆಸರಣ್ಣ?
ಅಫ್ಜಲ್ ಅಂತೇಳಿ ರೀ.
ಓಕೆ.